Hi friends, very good morning. ಇವತ್ತು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಅವಾಗೆ. ಇಲ್ಲಿದ್ದ ಸೀದಾ ಚಿಕ್ಕಬಾಣಾವರಕ್ಕೆ ಹೋಗಿ ಐಟಮ್ ತಗೊಂಡು ಸೀದಾ ನಲ್ಗದ್ರನಳ್ಳಿಗೆ ಹೋಗ್ಬೇಕು. ಗಾಡಿ ಫುಲ್ ಗಲೀಜಾಗ್ಬಿಟ್ಟೈತೆ. ಸುಮ್ಕೆ ಗ್ಲಾಸಿಗೆ ನೀರು ಹಾಕಿದ್ದೀನಿ. ಇಲ್ಲಿದ್ದ ಸೀದಾ ಅಲ್ಲಿಗೆ ಹೋಗ್ಬಿಟ್ಟು ಬಾಣಾವರಕ್ಕೆ, ಅಲ್ಲಿದ್ದ ಐಟಮ್ ತಗೊಂಡು ಸೀದಾ ಗಾಡಿಗೆ ಬೇರೆ ಜಾಸ್ತಿ ದಿವಸ ಆಯಿತು ಆಯಿಲ್ ಸರ್ವಿಸ್ ಮಾಡಿ. ಪ್ರತಿ ಟೈಮು ಒಂದು 6,000ದಿಂದ 7,000ಕ್ಕೆ ಚೇಂಜ್ ಮಾಡಿಸ್ತಿದ್ದೆ. ಈ ಸತಿ 8,000 ಕಿಲೋಮೀಟ್ರ್ ಓಡೈತೆ. ಹಂಗಾಗಿ ಇವತ್ತು ಆಯಿಲ್ ಚೇಂಜ್ ಮಾಡಿಸ್ಬೇಕು. ಹಂಗಾಗಿ ಬಾಣಾವರಕ್ಕೆ ಹೋಗಿ ಅಂಗಡಿ ಐತೆ ಆಟೋಮೊಬೈಲ್ಸು, ಅಲ್ಲಿ ಡೀಸೆಲ್ ಫಿಲ್ಟ್ರು, ಆಯಿಲ್ ಫಿಲ್ಟ್ರು, ತಿರ್ಗಾ ಆಯಿಲ್, ಮೂರು ಐಟಮ್ ತಗೊಂಡು ಸೀದಾ ಗ್ಯಾರೇಜ್ ಹತ್ರ ಹೋಗ್ಬೇಕು. 8ನೇ ಮೈಲಿ ಹತ್ರ ಐತೆ ಗ್ಯಾರೇಜು. ಅಲ್ಲಿಗೆ ಇಲ್ಲಿದ್ದ ಅಂಗಡಿ ಹತ್ರನೇ ಐಟಮ್ ಎಲ್ಲ ತಗೊಂಡು ಹೋದರೆ ಅಲ್ಲಿ ಮೆಕ್ಯಾನಿಕ್ ಚೇಂಜ್ ಮಾಡಿಕೊಡ್ತಾನೆ. ಬನ್ನಿ ಹೋಗೋಣ. ಇಲ್ಲಿದ್ದ ಬಾಣಾವರಕ್ಕೆ 3 ಕಿಲೋಮೀಟ್ರ್ ಐತೆ. ನಮ್ಮದು ಟೋಟಲ್ಲು 1,53,112 ಕಿಲೋಮೀಟ್ರ್ ಓಡೈತೆ. ಹಿಂಗೆ ಸ್ಟ್ರೈಟ್ ಹೋದರೆ ಬಾಣಾವರ ಸಂತೆ ಬೀದಿ. ಇವಾಗ ತಾನೇ ಬಂದಿದ್ದೀನಿ. ಗಾಡೀಲಿ ಸೈಡ್ಗೆ ಹಾಕಿದ್ದೀನಿ. ಅಲ್ಲೇ ಪ್ರತಿ ಸರಿ ಅಲ್ಲಿ ಬಂದರೆ ವೆಲ್ಡಿಂಗ್ ಶಾಪ್ ಅಲ್ಲೇ ಮಾಡೋದು, ವೆಲ್ಡಿಂಗ್ ವರ್ಕ್ ಇದ್ದರೆ. ಇದೆ ಕ್ಯಾಸ್ಟ್ರಾಲ್, ಅದೇ ಸೊಸೆ ಇದು ಅಂಗಡಿ ಆಟೋಮೊಬೈಲ್ಸು. ಅಲ್ಲಿದ್ದ ಐಟಮ್ ತಗೊಂಡು ಹೋಗ್ಬೇಕು. ಐದೇ ಐದು ಐಟಮ್ಗೆ ಎಷ್ಟು? 2,000 ರೂಪಾಯಿ ಆಗೈತೆ. ಇದು ಬಂದುಬಿಟ್ಟು ಆಯಿಲು, ಇದು 850. ಇದು ಡೀಸೆಲ್ ಫಿಲ್ಟ್ರು, ಏರ್ ಫಿಲ್ಟ್ರದು, ಇದು 350 ರೂಪಾಯಿ. ಇದು ವೇಸ್ಟ್ 30 ರೂಪಾಯಿ. ಇದು ಗ್ರೀಸ್ ಬಂದುಬಿಟ್ಟು 200 ರೂಪಾಯಿ. ಇದು ಏರ್ ಫಿಲ್ಟ್ರು ಗಾಡಿದು. ಟೋಟಲ್ ಇಷ್ಟೇ ಐಟಮ್ಗೆ 2,000 ರೂಪಾಯಿ ಆಗೈತೆ. ಐಟಮ್ ಎಲ್ಲ ತಗೊಂಡಿದ್ದಾಯಿತು. ಹಂಗಾಗಿ ಇಲ್ಲಿದ್ದ ಸೀದಾ ನಲ್ಗದ್ರನಹಳ್ಳಿಗೆ ಹೋಗ್ಬೇಕು ಅಂತ ಐಟಮ್ ತಗೊಂಡು ಹೋಗ್ತಾ ಇದ್ದೀನಿ. 8ನೇ ಮೈಲಿ ಸಿಗ್ನಲ್ ಫುಲ್ ಜಾಮ್ ಆಗೋಗ್ಬಿಟ್ಟೈತೆ. 8ನೇ ಮೈಲಿ ಸಿಗ್ನಲ್ ಬಿಡ್ಬೇಕಂದ್ರೆ 5 ನಿಮಿಷ ಇಲ್ಲೇ ವೆಯ್ಟ್ ಮಾಡಿದ್ವಿ, ಸಖತ್ ಜಾಮ್ ಆಗೋಯ್ತು. ನಲ್ಗದ್ರನಹಳ್ಳಿ ಸರ್ಕಲಿದ್ದ HMT ಕಡೆ ಹೋಗ್ತಾ ರೈಟು, ಅದೇ ಗೋಡನು ಲೆಫ್ಟ್ ಸೈಡಾಗಿ ಕಾಣೋದು, ರೈಟ್ ಸೈಡಾಗಿ ಕಾಣಿಸ್ತಾ ಇದೆ ನೋಡಿ. ಗಾಡಿ ಇಲ್ಲ, ಡೈರೆಕ್ಟ್ ಹೋಗಿ ಅಲ್ಲೇ ನಿಲ್ಸೋಣ. ಅಲ್ಲೇ ನಿಲ್ಲಿಸ್ಬಿಟ್ಟು ಐಟಮ್ ಎಲ್ಲ ತಗೊಬಂದಿದ್ದೀನಿ. ಇದೇ ಗೋಡನ್ನು, ಇಲ್ಲೇ ರೆಡಿ ಮಾಡ್ಸೋದು ನಮ್ಮ ಗಾಡಿ. ಗಾಡಿ ಇಲ್ಲಿ ನಿಲ್ಸಿದ್ದೀನಿ. ಇನ್ನೂ ಒಂದೆರಡು ಗಾಡಿ ಇದ್ದಾವೆ. ಬಂದು ಅರ್ಧ ಗಂಟೆಗೆ ಇವಾಗ ರೆಡಿ ಮಾಡೋಕೆ ನಿಂತ್ಕೊಂಡಾರ ನಮ್ಮ ಗಾಡಿಗೆ. ಟೈಮ್ ಅವಾಗ 1 ಗಂಟೆ ಆಗೈತೆ.
ಎಲ್ಲ ಆಗ್ತಾ ಇದೆ ಗಾಡಿಗೆ. ನಮ್ಮ ಗಾಡಿ ಸೈಲೆನ್ಸರ್ ಪ್ಯಾಕಿಂಗ್ ಹೋಗೈತೆ ಕೆಳಗಡೆ, ಬಿಚ್ಚುತ್ತಾ ಇದ್ದಾರೆ ಮೆಕ್ಯಾನಿಕ್ಕು. ಹೋಗಿ ಅದೊಂದು ರೆಡಿ ಮಾಡಿಸ್ಬೇಕು. ಅಷ್ಟೊತ್ತು ಅದು ತರೋಷ್ಟೊತ್ತಿಗೆ ಆಯಿಲ್ ಚೇಂಜ್ ಮಾಡ್ತಾರೆ. ಗಾಡಿ ಫುಲ್ ಪಿಕಪ್ಪೇ ಇಲ್ಲ. ಐಟಮ್ ಎಲ್ಲ ಇದ್ದಾವೆ, ನೋಡೋಣ ಎಷ್ಟೊತ್ತಾಗುತ್ತೋ. ಫುಲ್ಲು ಸೈಲೆನ್ಸರ್ ಬ್ಲ್ಯಾಕ್ ಆಗೋಗ್ಬಿಟ್ಟೈತೆ, ಫುಲ್ ಬ್ಲ್ಯಾಕ್ ಆಗೋಗ್ಬಿಟ್ಟೈತೆ. ಅದಕ್ಕೆ ಇಲ್ಲೇ ವಾಟರ್ ಸರ್ವಿಸ್ ಐತೆ, ಅಲ್ಲಿ ಹೋಗ್ಬಿಟ್ಟು ಎರಡು ಕಡೆನೂ ಫುಲ್ಲಾಗಿ ವಾಟರ್ ಸರ್ವಿಸ್ ಮಾಡಿಸಿ ಇದಕ್ಕೆ ಏರ್ ಹೊಡೆಸ್ಕೊಂಬ ಅಂತ ಹೇಳ್ಯಾರೆ. ಬನ್ನಿ ಹೋಗೋಣ. ಇಲ್ಲಿಂದ 200 ಮೀಟ್ರ್ ಐತೆ ವಾಟರ್ ಸರ್ವಿಸೆಲ್ಲ ಅಂಗಡಿ ಮೇಯ್ನ್ ರೋಡಾಗೆ. ನಡ್ಕೊಂಡು ಹೋಗ್ಬೇಕು, ಟೂ ವೀಲರ್ ಏನಿಲ್ಲ. ಬನ್ನಿ ಪಾದಯಾತ್ರೆ ಮಾಡ್ಕೊಂಡು ಹೋಗೋಣ. ವಾಟರ್ ಸರ್ವಿಸ್ ಮತ್ತು TT garage ಇದೇ ವಾಟ್ರದ್ದು. ನಲ್ಗಾರನಹಳ್ಳಿಯಿಂದ HMT ಸರ್ಕಲ್ಲಿದ್ದ ಲೆಫ್ಟು ಹಿಂಗೆ ಹೋದರೆ ಫ್ಯಾಕ್ಟ್ರಿ ರೋಡ್ಗೆ ಹೋಗುತ್ತೆ. ಇಲ್ಲೇ ಮಾಡಿಸ್ಬೇಕು. ಫುಲ್ಲೆಲ್ಲ ವಾಟ್ರ್ ಸರ್ವಿಸ್ ಆಯ್ತು ಇದಕ್ಕೆ. ಫುಲ್ ಗಲೀಜು ಅಂದರೆ ಎಷ್ಟು ಗಲೀಜಿತ್ತು ಗೊತ್ತಾ? ಫುಲ್ ಗಲೀಜು ಇರೋದಕ್ಕೆ, ಬ್ಲ್ಯಾಕ್ ಆಗಿರೋದಕ್ಕೆ ಕಾರ್ಬನ್ದು ಗಾಡಿ ಪಿಕಪ್ಪೇ ಇರಲಿಲ್ಲ. ಇವತ್ತು ಕ್ಲೀನ್ ಮಾಡಿಸಿರೋದಕ್ಕೆ ಮೋಸ್ಟ್ಲಿ ನೋಡ್ಬೇಕು. ಇವಾಗ ಗಾಡಿಗೆ ಹಾಕಿ ಫಿಟ್ ಮಾಡಿಸಿ ಓಡಿಸಿದ್ರೆ ಗೊತ್ತಾಗುತ್ತೆ ಪಿಕಪ್ ಹೆಂಗಿರುತ್ತೆ. ಸಖತ್ತು ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ನೀರು ಹೋಗತ್ತೆ. ಹೋಗ್ಬಿಟ್ಟೆ ಆಗಬೇಕು, ಸೋರ್ಬಿಟ್ಟೈತೆ. ಇನ್ನೂ ಬರ್ತಾನೇ ಐತೆ ನೋಡಿ. ಏರ್ ಫಿಲ್ಟ್ರ್ ಈ ಥರ ಐತೆ. ಆಯಿಲ್ ಸರ್ವಿಸ್ ಮಾಡೋಕೆ ಫುಲ್ ರೆಡಿ ಮಾಡಿದ್ರು. ಐಟಮ್ ಇಲ್ಲ ಇದ್ದಾವೆ. ವೀಲ್ ನೋಡು, ವೀಲು ಫುಲ್ ಗಲೀಜು. ಫುಲ್ ಇವತ್ತು ಕ್ಲಿಯರಾಗಿ ವಾಟರ್ ಸರ್ವಿಸ್, ಆಯಿಲ್ ಸರ್ವಿಸ್ ಎಲ್ಲ ಮಾಡಿಸ್ಬೇಕು.
ಮಾಡು.
ನಿಂದೇನು ಮಾಡೋಣ. ಏರ್ ಫಿಲ್ಟ್ರ್ ರೆಡಿ. ಹಳೇದು ನೋಡಿ ಯಾವ ಥರ ಆಗ್ಬಿಟ್ಟೈತೆ, ಫುಲ್ಲೆಲ್ಲ ಡಸ್ಟು.
ಇದು ಹಳೆ ಐಡಿ ಏನಾಯಿತು? ಬರಲಿಲ್ವಾ?
ಬರಲಿಲ್ಲ. ಸೈಲೆನ್ಸರು ಫಿಟ್ ಮಾಡ್ಯಾರೆ ಆ ಕಡೆ. ಇವಾಗ ಆಯಿಲ್ ಸರ್ವಿಸ್ ಮಾಡ್ತಾರೆ. ಎರಡು ಡೀಸೆಲ್ ಫಿಲ್ಟ್ರು, ಒಂದು ಇಂಜನ್ ಆಯಿಲ್ ಪ್ಯಾಕು.
ಆಯಿಲ್ ಫುಲ್ಲು ಬ್ಲ್ಯಾಕ್ ಆಗೋಗ್ಬಿಟ್ಟೈತೆ, ಹಂಗಾಗಿ ಪಿಕಪ್ ತಗೊಳಲ್ಲ. ಸರ್ವಿಸಿಗೆ ಬಂದಿದ್ರೆ ಆಲ್ಮೋಸ್ಟು ಯಾವುದೇ ಗಾಡಿ ಪಿಕಪ್ ಬರೋಲ್ಲ. ಆವಾಗ ಇಮ್ಮಿಡಿಯೇಟ್ಲಿನೇ ಆಯಿಲ್ ಚೇಂಜ್ ಮಾಡಿಸಿದ್ರೆ ಸಡನ್ ಪಿಕಪ್ ಬರೋಲ್ಲ, ನಾರ್ಮಲ್ ಪಿಕಪ್ ಬರುತ್ತೆ. ನೋಡಿ, ಫುಲ್ ಬ್ಲ್ಯಾಕ್ ಆಗೋಗ್ಬಿಟ್ಟೈತೆ. ಫುಲ್ಲು 15 ದಿವಸದಿಂದ ಫುಲ್ಲು ಡೀಸೆಲ್ ಲೀಕೇಜ್ ಆಗ್ತಾಯಿತ್ತು. ಹಂಗಾಗಿ ಅದು ಪ್ರಾಬ್ಲಮ್ ಹೇಳಿದ್ಕೆ ಮೆಕ್ಯಾನಿಕ್ಕು ನೋಡ್ತೀನಿ ಇರು, ಏನಾಗೈತೆ ಚೆಕ್ ಮಾಡಿ ಹೇಳ್ತೀನಿ ಅಂತಂದು ಇವಾಗ ಬಿಚ್ಚುತ್ತಾ ಇದ್ದಾರೆ ಗಾಡಿದು. ಹೆಂಗೋ ರೆಡಿ ಮಾಡಿದ್ದೀನಿ. ಇದು ನೋಡು, ಚೆಕ್ ಮಾಡು, ನೆಕ್ಸ್ಟ್ ಟೈಮ್ ಡೀಸೆಲ್ ಲೀಕೇಜ್ ಗೀಸೇಜ್ ಆದರೆ ಫೋನ್ ಮಾಡು, ಅದು ಐಟಮ್ ಚೇಂಜ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಸರಿ ಆಯಿತು ಅಂತ ಏರ್ ಎತ್ಕೊಳ್ತದೆ ಅಂತ ಇವಾಗ ಡೀಸೆಲ್ ಪಂಪ್ ಹೊಡಿತಾ ಇದ್ದಾರೆ. ಕೆಳಗಡೆ ಕೆಲಸ ಎಲ್ಲ ಮುಗೀತು, ಹಂಗಾಗಿ ಮ್ಯಾಗಡೆ ಇಂಜಿನ್ಗೆ ಆಯಿಲ್ ಒಯ್ತಾ ಇದ್ದಾರೆ. ಸೆಲ್ಲು ಪ್ರತಿ ಸರಿ ಕ್ಯಾಸ್ಟ್ರಾಲ್ ಹಾಕಿಸ್ತಿದ್ದೆ, ಈ ಸತಿ ಸೆಲ್ಲು ಹಾಕಿಸ್ತಾ ಇರೋದು. ನೋಡೋಣ ಈ ಇಂಜಿನ್ ಯಾವ ಥರ ಸ್ಮೂತ್ ಇರುತ್ತೋ ನೋಡಿದ್ರೆ ಗೊತ್ತಾಗುತ್ತೆ ಇವಾಗ.
ಎಷ್ಟು ಹೊಡುತ್ತೆ? 10,000ನಾ?
ಆಯಿಲ್ ಎಲ್ಲ ಫುಲ್ಲು ಗಾಡಿಗೆ ಸರ್ವಿಸ್ ಮಾಡಿಸ್ತಾಯಿತು, ಇಂಜನ್ ಆಯಿಲು. ಇವಾಗ ಇಲ್ಲಿದ್ದ ವಾಟರ್ ಸರ್ವಿಸ್ ಮಾಡಿಸಿದ್ರೆ ಸರೋಗುತ್ತೆ ಕೆಲಸ ಗಾಡಿಗೆ. ಫುಲ್ ಗಾಡಿ ಗಲೀಜಾಗೋಗ್ಬಿಟ್ಟಿತ್ತು, ಡೀಸೆಲ್ ಎಲ್ಲ ಹೊಡೆದಿದ್ದೀನಿ ಗಾಡಿಗೆ. ಡೀಸೆಲ್ ವಾಟರ್ ಸರ್ವಿಸ್ ಮಾಡಿಸ್ಬಿಟ್ಟೆ ಸೀದಾ ಹೋಗ್ಬೇಕು. ಇನ್ನು ಡ್ಯೂಟಿ ಇವತ್ತು ಮಾಡೋಕ್ಕಾಗಲ್ಲ. ಗಾಡಿ ಒಂದು ಚೆನ್ನಾಗಿದ್ರೆ ಆರಾಮಾಗಿ ಎಷ್ಟೊತ್ತಾದರೂ ಮಾಡ್ಬೋದು ಡ್ಯೂಟಿ. ಇಲ್ಲಿ ಲೆಫ್ಟ್ ಸೈಡ್ಗೆ ಹಾಕ್ಬಿಟ್ಟು ಶಿಸ್ತಾಗಿ ಹೋಗೋದು, ಏನು ಮಾಡೋಣ. ಬನ್ನಿ ಸೈಡ್ಗೆ ಹಾಕೋಣ. ಇಲ್ಲಿ ವಾಟರ್ ಸರ್ವಿಸ್ ಇವಾಗ ತಾನೇ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಫುಲ್ ಕತ್ಲಾಗೋ ಮಾಡೋಕ್ಕಾಗಲಿಲ್ಲ, ಫುಲ್ ಕತ್ಲಾಗೋಗ್ಬಿಟ್ಟಿತ್ತು. ಹಂಗಾಗಿ ಬೆಳಗ್ಗೆಗೆ ವೀಡಿಯೋ ಮಾಡ್ತೀನಿ. ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ.